ಸರ್ ಈಗ ನೂರ ಇಪ್ಪತ್ತೈದನೇ ವರ್ಷದ ಕರಿಯಪ್ಪನವರ ನೂರ ಇಪ್ಪತ್ತೈದನೇ ವರ್ಷದ ಜನ್ಮ ದಿನಾಚರಣೆ ಅಂಗವಾಗಿ ಆರ್ ಎಸ್ ಸಂಸ್ಥೆಯ ಅಧ್ಯಕ್ಷರಾಗಿ ನೀವು ಈ ಒಂದು ಆಚರಣೆಯನ್ನು ಯಾವ ರೀತಿ ಇದ್ದೀರಾ ಏನೇನು ಕಾರ್ಯಕ್ರಮಗಳನ್ನ ನಿಮ್ಮ ಸಂಸ್ಥೆಯಲ್ಲಿ ಎಮ್ಮಕೊಂಡಿದ್ದೀರಾ ಅವತ್ತು ಏನೆಲ್ಲ ಕಾರ್ಯಕ್ರಮಗಳನ್ನ ಅವರಿಗೆ ಸಮರ್ಪಿಸ್ತಾ ಇದ್ದೀರಾ ಅದರ ಬಗ್ಗೆ ಒಂದು ವಿವರಣೆ ಕೊಡಿ ಸರ್ ಕರಿಯಪ್ಪನವರ ನೂರ ಇಪ್ಪತ್ತೈದನೇ ಜನ್ಮೋತ್ಸವ ಕಾರ್ಯಕ್ರಮವನ್ನು ಏಪ್ರಿಲ್ ಆರನೇ ತಾರೀಕು ಆರ್ಯ ಸಂಸ್ಥೆಯ ವತಿಯಿಂದ ಒಂದು ಹೆಚ್ಚು ಮಟ್ಟದ ಸ್ಮರಣೆಯೊಂದಿಗೆ ಗೌರವದೊಂದಿಗೆ ಆಚರಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾವು ಆವತ್ತಿನ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ ಇದಕ್ಕೆ ಈ ಆಡಳಿತ ಮಂಡಳಿಯ ಒಬ್ಬ ಸದಸ್ಯರಾಗಿರುವಂಥ ಡಿ ಕೆ ಶಿವಕುಮಾರ್ ಅವರು ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿದ್ದಾರೆ ಕೆ ಪಿ ಸಿ ಅಧ್ಯಕ್ಷರಾಗಿದ್ದಾರೆ ಅವರು ಆ ದಿವಸ ಉದ್ಘಾಟನೆಯನ್ನು ನೆರವೇರಿಸಿದ್ದಾರೆ ಹಾಗೆಯೇ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಸಂಸದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಬರ್ತಾ ಇದ್ದಾರೆ ಹಾಗೆಯೇ ಕುಪೇಂದ್ರ ರೆಡ್ಡಿ ಅವರು ಅವರು ಮಾಜಿ ರಾಜ್ಯಸಭಾ ಸದಸ್ಯರು ಅವರು ಇಲ್ಲಿ ಹಳೆ ವಿದ್ಯಾರ್ಥಿ ಜೊತೆ ಜೊತೆಗೆ ಕರಿಯಪ್ಪನವರ ಒಡನಾಟ ಇಟ್ಕೊಂಡು ಇಲ್ಲಿ ಹಾಸ್ಟೆಲ್ ಇದ್ದು ಇಲ್ಲಿ ಹಳೆ ವಿದ್ಯಾರ್ಥಿಗಳಾಗಿರುವಂಥವ್ರು ಅವರನ್ನ ವಿಶೇಷ ಆಹ್ವಾನಿತರಾಗಿ ಕರೀತಾ ಇದ್ದೀವಿ ಹಾಗೆಯೇ ಈ ಶಾಲೆಯ ಹಳೆ ವಿದ್ಯಾರ್ಥಿಗಳಾಗಿ ಇವತ್ತೊಂದು ದಿವಸ ರಾಮನಗರ ಎಮ್ ಎಲ್ ಎ ಆಗಿರುವಂಥ ಇಕ್ಬಾಲ್ ಹುಸೇನ್ ಅವರು ಬರ್ತವ್ರೆ ಸನ್ಮಾನ್ಯ ಎಸ್ ರವಿ ಅವರು ವಿಧಾನ ಪರಿಷತ್ ಸದಸ್ಯರು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಅವರು ಕೂಡ ಬರ್ತಾ ಇದ್ದಾರೆ ಹಾಗೆಯೇ ಇನ್ನೊಬ್ಬ ಹಳೆ ವಿದ್ಯಾರ್ಥಿ ಏನು ಗುರುದಾಸ್ ಅವರಿದ್ದರು ಅವರ ಪುತ್ರರಾದ ವಿಧಾನ ಪರಿಷತ್ ಸದಸ್ಯರಾದ ಸುಧಾಮ್ ದಾಸ್ ಅವರು ಬರ್ತಾ ಇದ್ದಾರೆ ಹಾಗೆಯೇ ಮಾಜಿ ಸಂಸದರಾಗಿರುವಂಥ ನಮ್ಮ ಸನ್ಮಿತ್ರರಾಗಿರೋನೇದಾಗಿ ಡಿ ಕೆ ಸುರೇಶ್ ಅವರು ಏಳೂವರೆ ಗಂಟೆಗೆ ಮಕ್ಕಳಿಗೆಲ್ಲ ತಿಂಡಿ ತಿನ್ನಿಸಿ ಸಾರ್ವಜನಿಕರು ಕೂಡ ಸುಮಾರು ಎಂಟೂವರೆ ಗಂಟೆಗೆ ಎರಡು ಸಾವಿರ ಮಂದಿ ನಾವು ಮೆರವಣಿಗೆಯನ್ನು ಏನು ಕರೆಯಪ್ಪನವರ ಭಾವಚಿತ್ರದೊಂದಿಗೆ ನಾವು ಹೇಳಿ ಕನಪುರ ಮುಖ್ಯ ರಸ್ತೆಯಲ್ಲಿ ಒಂದು ಮೆರವಣಿಗೆ ಕಾರ್ಯಕ್ರಮ ಇಲ್ಲಿಂದ ಹೊರಟ್ರೆ ನಾವು ನಮ್ಮ ಆರ್ಯ ಸವರಣದಿಂದ ಕೋಟೆ ಕೋಟೆ ಮುಖಾಂತರ ವಾಣಿಟಾಗಿ ಸತ್ರ ಹೋಗಿ ಅಲ್ಲಿಂದ ವಾಪಸ್ಸು ಅಯ್ಯಪ್ಪ ಸ್ವಾಮಿ ಟೆಂಪಲ್ ಅಲ್ಲಿವರೆಗೂ ಕೂಡ ಆ ಮೆರವಣಿಗೆ ಬರ್ತದೆ ಅಲ್ಲಿಂದ ಬೂದಗುಪ್ಪೆ ಮುಖ ಬೂದಿ ಕೇರಿ ಮುಖಾಂತರ ಅದು ನಮ್ಮ ಪುನಃ ಆರ್ಯ ಸಾವರಣಕ್ಕೆ ಬರ್ತದೆ ಇದರಲ್ಲಿ ಏನು ವಿಶೇಷತೆ ಅಂದರೆ ಎರಡು ಸಾವಿರ ಜನ ಅವತ್ತು ವಿದ್ಯಾರ್ಥಿಗಳ ಜೊತೆ ಹಳೆ ವಿದ್ಯಾರ್ಥಿಗಳು ಈ ಸಂಸ್ಥೆಯ ಲೈಫ್ ಮೆಂಬರ್ಸು ಕರಿಯಪ್ಪನವ್ರ ಅಭಿಮಾನಿಗಳು ಹಾಗೆಯೇ ಈ ಸಂಸ್ಥೆಯ ಅಭಿಮಾನಿಗಳು ಕೂಡ ಆ ಮೆರವಣಿಗೆಯಲ್ಲಿ ಅವರು ಕ ಕಟ್ ಮಾಡಿ ಮಾಡಿಲ್ಲ ಹಾಗಾಗಿ ಇದರಲ್ಲಿ ಎಲ್ಲರೂ ಪಾಲ್ಗೊಳ್ತಾವ್ರೆ ಸಾರ್ವಜನಿಕರು ಕೂಡ ಪಾಲ್ಗೊಳ್ತವ್ರೆ ಕರಿಯಪ್ಪನವ್ರ ಊರವರು ಸುತ್ತಮುತ್ತ ಗ್ರಾಮಸ್ಥರು ಬರ್ತಾವ್ರೆ ಹಾಗೆಯೇ ಹಳೆ ವಿದ್ಯಾರ್ಥಿಗಳು ಬರ್ತಾ ಇದಾವೆ ಸೇರ್ತವ್ರೆ ಹಾಗೆಯೇ ಈಗ ಈ ಸಂಸ್ಥೆಯ ಆ ಜೀವ ಸದಸ್ಯರುಗಳು ಕೂಡ ಭಾಗವಹಿಸ್ತಾರೆ ಒಟ್ಟು ಎರಡು ಸಾವಿರ ಜನ ನಾವು ಒಂದು ಮೆರವಣಿಗೆಯನ್ನು ಮಾಡ್ತಾ ಮಾಡ್ತಾ ಇದ್ದೀವಿ ಇದರ ವಿಶೇಷತೆ ಅಂದರೆ ಎಂಟು ಕಲಾ ತಂಡ ತಂಡಗಳೊಂದಿಗೆ ನಾವು ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ ಅದ್ರ ಜೊತೆಗೆ ಈ ಸಂಸ್ಥೆ ಮಾಡಿರುವಂಥ ಒಂದು ಮೂರು ಟ್ಯಾರ್ಲೋಸ್ ಕೂಡ ಇವೆ ಅಗ್ರಿಕಲ್ಚರ್ ಕಾಲೇಜ್ ಬಗ್ಗೆ ಕರೀಪ್ನವ್ರ ಜೀವನ್ ಬಗ್ಗೆ ಇಲ್ಲಿನ ಸಂಸ್ಥೆಗಳ ಬಗ್ಗೆ ಮೂರು ಸೇರಿ ಮೂರು ಟ್ಯಾಬ್ಲೋಸ್ ಕೂಡ ಇದೆ ನಾದಸ್ವರ ಇದನ್ನೆಲ್ಲ ಇಟ್ಕೊಂಡು ಒಂದು ರಥದಲ್ಲಿ ಅವ್ರ ಭಾವಚಿತ್ರ ಇಟ್ಕೊಂಡು ರಾಮನವಮಿತ್ಸವ ಆಗಿರೋದ್ರಿಂದ ಭಜನೆ ಕೂಡ ಇರ್ತದೆ ಅಲ್ಲಿ ಭಜನೆ ಹೇಳ್ಕೊಂಡೆ ನಾವು ಮೆರವಣಿಗೆ ಕೂಡ ಮಾಡ್ತೀವಿ ಸೊ ಇದು ಎಂಟೂವರೆಯಿಂದ ಶುರುವಾಗಿ ನಾವು ಉಣ್ಕೊಂಡಿದ್ದೀವಿ ಹತ್ತುವರೆವರೆಗೂ ಮಾಡ್ತೀವಿ ಅಂತ ಒಂದು ಕಾಲು ಗಂಟೆ ಹಿಂದೆ ಹಿಂದೆ ಮುಂದೆ ಆಗ್ಬೋದು ಹತ್ತುವರೆವರೆಗೂ ಮಾಡ್ತೀವಿ ನಂತರ ಏನು ಮೇನ್ ರೋಡಲ್ಲಿ ಈಗ ವಾಣಿಜ್ಯ ಸಂಕೀರ್ಣ ಮಾಡಿದ್ದೀವಿ ಕರಿಯಪ್ಪನವ್ರಿಗೆ ಅವ್ರ ಸಮರ್ಪಣೆಯನ್ನು ಮಾಡ್ತಾ ಇದ್ದೀವಿ ಅವರ ಹುಟ್ಟು ಹಬ್ಬದಿಸಾನೆ ಅವರ ಪುಣ್ಯ ತಿಳಿಸೋ ಆ ಒಂದು ಸಂಕೀರ್ಣವನ್ನು ನಾವು ಕರಿಯಪ್ಪನವ್ರಿಗೆ ಅರ್ಪಿಸ್ತಾ ಇದ್ದೀವಿ ನಾವು ಅದನ್ನು ಅವರ ಹೆಸರನ್ನೇ ಇಟ್ಟಿದ್ದೀವಿ ಶ್ರೀ ಪೂಜ್ಯ ಶ್ರೀ ಕರಿಯಪ್ಪ ವಾಣಿಜ್ಯ ಸಂಕೀರ್ಣ ಅಂತ ಹೆಸರಿಟ್ಟು ಆ ಎಲ್ಲ ಅತಿಥಿಗಳು ಶಿವಕುಮಾರ್ ಅವರು ಆ ಒಂದು ಸಂಕೀರ್ಣವನ್ನು ಉದ್ಘಾಟನೆ ಮಾಡಲಿದ್ದಾರೆ ನಾವು ವೇದಿಕೆ ಕಾರ್ಯಕ್ರಮಗಳು ಶುರುವಾಗ್ತೇವೆ ಆ ಮೊದಲನೇದಾಗಿ ಒಂದು ಒಂದು ಕೊರತೆ ಇತ್ತು ಅಂತ ಅನ್ನಿಸ್ತದೆ ಕರಿಯಪ್ಪನವರ ಅವ್ರ ವ್ಯಕ್ತಿತ್ವಕ್ಕೆ ಅವರು ತೀರೋದು ನಲವತ್ತೈದು ವರ್ಷ ಆಗಿದೆ ಅವರು ಒಂದು ಡಾಕ್ಯುಮೆಂಟೇಷನ್ ಇರಲಿಲ್ಲ ಒಂದು ಮೊದಲಿಂದನೂ ಅಷ್ಟೇ ಅದು ಆವ ಆವತ್ತನ ಕಾಲದಲ್ಲಿ ಅದಕ್ಕೆ ಬೇಕಾದಂಥ ಛಾಯಾಚಿತ್ರಗಳು ಇನ್ಫಾರ್ಮೇಷನ್ಸು ಅವತ್ತು ಹೆಚ್ಚು ಸಿಗ್ತಿತ್ತು ಬಟ್ ಈಗ ನಾವೇನು ಮಾಡಿದ್ವಿ ಇದು ಬೇಕೇ ಬೇಕು ಕರಿಯಪ್ಪನವರನ್ನು ಕಾಲ್ಕಲಾಂತಕ್ಕೆ ನೆನೆಸ್ಕೋಬೇಕು ಅಂತಂದರೆ ನಾವು ಸಾಕ್ಷ್ಯ ಅಂತೂ ಇರಲೇಬೇಕು ಅಂತ ಒಂದು ಡಾಕ್ಯುಮೆಂಟ್ರಿ ಮಾಡಿಸಿದ್ದೀವಿ ಅವರ ಚಿಕ್ಕನಿಂದ ದೊಡ್ಡ ಜೀವನದಿಂದ ಹಿಡಿದು ಅವ್ರು ತಿರುಗುವವ್ರಿಗೂ ಅವರ ಸಾಧನೆಗಳ ಬಗ್ಗೆ ಅವ್ರ ಸೇವೆಗಳ ಬಗ್ಗೆ ಬಗ್ಗೆ ಈ ಸಂಸ್ಥೆಯನ್ನು ಕಟ್ಟಿದಂಥ ರೀತಿ ಅವರು ನಾನು ಅದು ಸ್ವತಂತ್ರ ಪೂರ್ವ ಬ್ರಿಟಿಷ್ ಆಳ್ತಿದ್ದ ಕಾಲದಲ್ಲಿ ನಾನು ವಿದ್ಯಾವನ್ನಾಗಬೇಕು ನಾನು ಡಿಗ್ರಿ ಹೋಲ್ಡರ್ ಆಗಬೇಕು ಅಂತ ಹೇಳಿ ಇಡೀ ಕನಪುರ ತಾಲೂಕಿಗೆ ಮೊದಲನೇ ಡಿಗ್ರಿ ಹೋಲ್ಡರ್ ಆಗಿ ಅಲ್ಲಿಂದ ಅವರು ಒಳ್ಳೊಳ್ಳೆ ಉದ್ಯೋಗ ಪಡ್ಕೊಂಡು ಒಂದು ಸುಖವಾದ ಜೀವನ ಪಡಿಬೋದಂಥದ್ದನ್ನು ಅವ್ರ ಪಕ್ಕಕ್ಕಿಟ್ಟು ಇಲ್ಲ ಈ ತಾಲೂಕು ಕನಕಾನಹಳ್ಳಿಯಾಗಿದೆ ಹಳ್ಳಿಯಾಗಿದೆ ಇದು ಇದು ದೊಡ್ಡ ತಾಲೂಕು ಇದು ಭಾರಿ ಹಿಂದುಳಿದ ತಾಲೂಕು ಇದೆ ಇಲ್ಲಿ ವಿದ್ಯೆ ಅನ್ನೋ ಕೊರತೆ ಹೆಚ್ಚಿನ ರೀತಿಯಲ್ಲಿದೆ ಕನಕಪುರ ತಾಲೂಕಲ್ಲಿ ಕರಗನಹಳ್ಳಿ ತಾಲೂಕಲ್ಲಿ ಅಂಥೇಳಿ ನಾನು ಯಾವ ಜಾಬ್ಗೂ ಹೋಗಲ್ಲ ನಾನು ಯಾವ ಉದ್ಯೋಗೂ ಹೋಗಲ್ಲ ನಾನು ಹೋಗಿ ವಿದ್ಯಾದಾನ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವರು ಬಂದು ಇಲ್ಲಿ ಶುರು ಮಾಡೋದಂಥ ವಿಚಾರ ಇದೆ ಸೊ ಇದನ್ನೆಲ್ಲ ಇಟ್ಕೊಂಡು ಬೇರೆಯವರು ಸ್ಫೂರ್ತಿ ಆಗಬೇಕು ಮುಂದು ತಲೆಮಾರು ಕರಿಯಪ್ಪನವ್ರೇನೋ ಅವ್ರ ಸಾಧನೆಯೂ ಅವ್ರು ನಡೆದು ಬಂದಿದೆ ಅದರಿಂದ ಎಷ್ಟು ಲಕ್ಷಾಂತರ ಜನಕ್ಕೆ ಉಪಯೋಗ ಅದೇ ಇದೆ ಅಂತ ಅದಕ್ಕೇನೋ ಒಂದು ಸಾಕ್ಷ್ಯಚಿತ್ರ ಬೇಕು ಹಾಗಾಗಿ ಒಂದು ಸಾಕ್ಷ್ಯ ಚಿತ್ರ ಮಾಡಿಸಿದ್ದೀವಿ ಅದು ಮೊದಲನೇದಾಗಿ ಒಂದು ಅರ್ಧ ಗಂಟೆ ಇದೆ ತರ್ಟಿ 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 ಟು ಮಿನಿಟ್ಸ್ ಇದೆ ಅದನ್ನು ತೋರಿಸ್ತೀವಿ ನಾವು ಎಲ್ಲ ಎಲ್ಲ ಸಭಿಕರಿಗೆ ಗೆಸ್ಟ್ಗಳಿಗೆ ಎಲ್ಲರಿಗೂ ತೋರಿಸ್ತೀವಿ ಅದಾದ ನಂತರ ಇದಿದೆ ಏನು ವೇದಿಕೆ ಫಂಕ್ಷನ್ ಕೆಲವು ಸಿಕ್ತು ಕೆಲವು ಫೋಟೋಗಳು ಎಷ್ಟು ಸಿಕ್ತು ಅಷ್ಟು ಸಿಕ್ಕಿದೆ ಬಡವರ ಕಾಲೇಜಲ್ಲಿ ಡಿಗ್ರಿ ತಗೊಳ್ತಾ ಇರೋದಿದೆ ಹಳೆ ಫೋಟೋ ಕೊಡುವಂಥ ಕೆಲವು ಪಬ್ಲಿಕ್ ಈ ಫಂಕ್ಷನ್ಗೆ ಹೋಗಿರೋದು ಒಂದು ಸಿಕ್ಕಿದೆ ಬಟ್ ಅವರು ಯಜ್ಞ ಸಿಮ್ ಸಿಕ್ಕಿದೆ ಹಾಗೆ ಎಷ್ಟಾಗುತ್ತೆ ಇನ್ಫ್ಯಾಕ್ಟು ವಿಧಾನಸೌಧ ಲೈಬ್ರರಿಗೆ ಹೋಗಿ ನಾವು ಅಲ್ಲಿ ನೋಡಿದಾಗ ಅಲ್ಲಿ ಯಾವುದು ಫೋಟೋಸ್ ಇಲ್ಲ ಅಲ್ಲೆಲ್ಲ ಸಿಕ್ಸ್ಟೀಸ್ ಮೇಲಿದೆ ಸಿಕ್ಸ್ಟೀಸು ಸೆವೆಂಟೀಸ್ ಮೇಲಿದೆ ಅದರಿಂದ ಇಲ್ಲ ಅಲ್ಲೆಲ್ಲ ಪತ್ತೆ ಮಾಡಿ ಅವ್ರು ನಿಮ್ಗೆ ಗೊತ್ತಿರಲಿ ಮುನ್ನೂರು ಮೂರಕ್ಕೆ ಮುನ್ನೂರಾರು ಕ್ವೆಶನ್ಸ್ ಕೇಳೋರು ಅವರು ಪ್ರಜಾಪ್ರತಿನಿಧಿ ಸಭೆ ಅಂತ ಈ ರಿಪಬ್ಲಿಕ್ ಡೇ ಅಂತ ಏನು ಮಾಡಿ ನಮ್ಮ ಕಾನ್ಸ್ಟಿಟ್ಯೂಷನ್ ಯಾವಾಗ ನಾವು ಅಕ್ಸೆಪ್ಟ್ ಮಾಡ್ಕೊತೋ ಅದಾದಮೇಲೆ ನಿಮಗೆ ಎಮ್ ಎಲ್ ಎಗಳು ಎಂ ಪಿಗಳು ಬರೋಕ್ಕೆ ಶುರುವಾದದ್ದು ಅದಕ್ಕೆ ಮುಂದೆ ಪ್ರಜಾಪ್ರತಿನಿಧಿ ಸಭೆ ಅಂದರೆ ಆವತ್ತಿನ ಕಾಲದಲ್ಲಿ ಯಾರು ವಿದ್ಯಾವಂತರುಗಳೇ ಸಮಾಜ ಸೇವೆ ಮಾಡ್ಕೊಂಡು ಸಮಾಜ ಮುಖ್ಯ ಆಗಿದ್ರೆ ಅವ್ನು ಮಾತ್ರ ಮಾಡ್ಕೊಳ್ತಿದ್ರು ಅದನ್ನು ಸುಮಾರು ವರ್ಷಗಳವರು ಪ್ರಜಾಪ್ರತಿನಿಧಿ ಆಗಿದ್ರು ಅದಾದ್ಮೇಲೆ ಮೇಲೆ ನಾಲ್ಕು ಸತಿ ಎಮ್ ಎಲ್ ಎ ಆಗಿದ್ರು ಆವಾಗ ಮುನ್ನೂರಾರು ಕ್ವಶನನ್ನು ಕೇಳ ಇಲ್ಲ ಮುನ್ನೂರಾರು ಅದು ಕನ್ಫರ್ಮ್ ಆಯಿತು ಮುನ್ನೂರಾರು ಕ್ವಶನನ್ನು ಕೇಳವ್ರೆ ಅದನ್ನು ಎಲ್ಲ ಡೀಟೇಲ್ಸ್ ಎಲ್ಲ ಇರಲಿಲ್ಲ ನಿಮ್ಗೆ ತೋರಿಸ್ತಾರೆ ಅವ್ರಿಗೇನು ಮೋಟಿವೇಶನ್ ಬಂತು ಅವ್ರಿಗೇನು ಬಂತು ಅಂತ ಹೇಳಬೇಕು ಅಂದರೆ ಅಂತ ಹೇಳಿದ್ರೆ ಅವರು ಈ ಪ್ರೈಮರಿ ಸ್ಕೂಲ್ ಅವೆಲ್ಲ ಮಾಡಿದ್ರು ಸಾತ್ನ ಮಾಡುದು ಪ್ರೈಮರಿ ಸ್ಕೂಲ್ ಆಮೇಲೆ ಏನು ಮಾಡಿದ್ರು ಆ ಸ್ಟೇಜಲ್ಲಿ ಏನಾಯ್ತಂತಂದ್ರೆ ಅವ್ರಿಗೆ ಈ ಅವ್ರ ತಂದೆ ಅವ್ರ ತಂದೆ ಏನಂದ್ರೆ ಪಟೇಣರಾಗಿತ್ತು ಅವ್ರ ತಂದೆ ತಾತನೂ ಪಟೇಣರು ಅಂದರೆ ಆ ಊರಲ್ಲಿ ಪ್ರಮುಖವಾಗಿರು ಆವತ್ತು ಕಾಲದಲ್ಲಿ ಶಾನುಭೋಗರು ಪಟೇಲ್ರು ಹೆಚ್ಚಿನ ಆಡಳಿತಕ್ಕೆ ಸಂಬಂಧಪಟ್ಟ ಜವಾಬ್ದಾರಿ ಸ್ಥಾನಗಳು ಬರ್ತದೆ ಆವತ್ತು ದಿವಸ ಅವರು ಪಟೇಲರಾಗಿದ್ದ ಸಮಯದಲ್ಲಿ ಪುಟೆ ಬಡ ಅಂತ ಪುಟೆಗೋಡ ಪುಟೆಗೋಡು ಅಂತ ಕರಿಯಪ್ಪನ ತಂದೆ ಆವಾಗ ಪಕ್ಕದೂರಲ್ಲಿ ಸಿಟ್ಲು ಬಡಿದು ಇವರು ಸತ್ತೋಗಿಟ್ಟರು ಆ ಸತ್ತೋದಾಗ ಇವ್ರ ಕೆಲಸ ಪಟೇಲರ ಕೆಲಸ ಫಸ್ಟ್ ಸರ್ಕಾರಕ್ಕೆ ಇನ್ಫಾರ್ಮ್ ಮಾಡೋರು ಇವ್ರು ಮಾಡಿಲ್ಲ ವರದಿ ಕೊಟ್ಟುಬಿಡ್ಬೇಕು ಫಸ್ಟು ಇವ್ರು ಮಾಡಿಲ್ಲ ಈಗ ಇಲ್ಲ ಸ್ವತಂತ್ರ ತಹಸೀಲ್ದಾರ್ ಡಿ ಸಿ ವರದಿ ಕೊಡಬೇಕಲ್ಲ ಆಮೇಲೆ ಡಿ ಸಿ ಅವರು ಅವ್ರ ಆಫೀಸಿಂದ ಬಂದು ಅವ್ರಿಗೆ ನೀವು ಯಾಕೆ ಪಟೇಲ್ ನೀವು ಹೇಳಿಲ್ಲ ನೀವು ತಪ್ಪು ಮಾಡಿದ್ದಾರೆ ನೀವು ನೀವು ಈ ಸಮಸ್ಯೆಗಳು ಮೇಲೆ ಪಟೇಲ್ ಮಾಡಬೇಕಂದ್ರೆ ವಿದ್ಯಾವಂತರು ಕೊಡಬೇಕು ಅಂತ ಎದುರಿಗೆ ಅವ್ರಿಗೆ ಅವಮಾನ ಅವಮಾನ ಮಾಡಿದ ಅವಮಾನಿರುವುದೇ ಹೇಳಿದ್ರು ಬಟ್ ಇವ್ರಿಗೇನಾದ್ರು ಕರೆಯಪ್ಪನವ್ರಿಗೆ ನಮ್ಮ ತಂದೆಗೆ ಜನಗಳಿದ್ರೆ ಗುಮ್ಮನ ಆಯಿತು ಅಂತ ಹಿಟ್ಟು ಪರ್ಸ್ನಲಿ ಹೌದು ನಾವು ವಿದ್ಯಾವಂತರಾಗೆ ಬದುಕಬೇಕು ವಿದ್ಯಾವಂತಿದ್ರೆ ಇಲ್ಲಿ ಸ್ಥಾನಮಾನ ಗೌರವ ಬರೋದು ಮುಂದಿನಗೆ ಅಂತ ಅವ್ರ ವಿಷನ್ ಅದು ಅದು ಏನು ಅವ್ರಿಗೆ ನೆಕ್ಸ್ಟು ಮಹಾರಾಜ ಕಾಲೇಜಿಗೆ ಹೋಗಿ ಮಧ್ಯ ಬ್ರೇಕಾಗಿತ್ತು ಅವ್ರಿಗೆ ಅವರು ಚನ್ನಪಟ್ಟಣದಲ್ಲೂ ಹೈಸ್ಕೂಲ್ ಮುಗಿಸ್ಕೊಂಬಂದಾದ್ಮೇಲೆ ಅವ್ರ ತೋಟಹಳ್ಳಿಲಿ ಅದೇನೋ ಒಂದು ಟೀಚರಾಗಿ ಅದಕ್ಕೇನೋ ಒಂದು ಗೋರ್ಡ್ ಉಪಯೋಗಿಸ್ತಾರೆ ಟೀಚರಾಗಿ ಕೆಲಸ ಮಾಡೋರು ತೋಟಹಳ್ಳಿಲಿ ಹಳ್ಳಿಯಲ್ಲಿ ಅದಾದ ಮೇಲೆ ಏನು ಮಾಡಿದ್ರು ಅವ್ರು ಮಹಾರಾಜ ಕರೆ ಡಿಗ್ರಿನ ಮಾಡಿ ಈ ವಿದ್ಯೆ ಅಂತ ಹೇಳಿದ್ರಲ್ಲ ವಿದ್ಯೆ ಇದ್ರೇ ಗೌರವ ಸಮಾಜ ಮುಂದಕ್ಕಿಂತವ್ರಿಗೆ ಅಂತ ಅದಕ್ಕೆ ನಾನೊಬ್ಬಾಗ ನಾನೊಬ್ಬ ಅಲ್ಲ ಲಕ್ಷಾಂತರ ಜನ ಸೃಷ್ಟಿ ಮಾಡಬೇಕು ಅವಿದ್ಯಾವಂತರಗಳಾಗೆ ನಮ್ಮ ತಂದೆಗಾದಂಥ ಸ್ಥಿತಿಗಳು ಬೇರೆಯವರು ಬರಬಾರ್ದು ಅಂತ ಅವರು ಅವರು ಓದಿ ಅವರು ವಿದ್ಯಾವಂತರಾಗಲೇ ಆ ಮೋಟಿವೇಶನ್ ಏನು ಅದೊಂದು ಘಟನೆ ಮೋಟಿವೇಶನ್ ಅದಾದಮೇಲೆ ಅವ್ರು ಬಂದು ಇಲ್ಲಿ ಇದು ಇದು ಏನಾಗಿದೆ ಎಲ್ಲ ಗೊತ್ತಿರೋ ವಿಚಾರ ಇಲ್ಲಿಗೆ ಬಂದರು ಕಷ್ಟಪಟ್ಟರು ಪ್ರೈಮರಿ ಸ್ಕೂಲ್ ಶುರು ಮಾಡಿದ್ರು ಹೈ ಸ್ಕೂಲ್ ಮಾಡಿದ್ರು ಹೆಣ್ಮಕ್ಳು ಮಾಡಿದ್ರು ಪಿ ಯು ಸಿ ಕಾಲೇಜ್ ಮಾಡಿದ್ರು ಡಿಗ್ರಿ ಕಾಲೇಜಾಗ ಅವರೇ ಪ್ರಿನ್ಸಿಪಾಲ್ ಆಗಿದ್ರು ಅವ್ರು ಫಸ್ಟ್ ಶುರು ಮಾಡಿದಾಗ ಅವರೇ ಮಕ್ಳಿಗೆ ಕರ್ಕೊಬಾರೋದು ಅವರೇ ಪಾಠ ಹೇಳೋದು ಕೊನೆಯಾಗಿ ಇಲ್ಲಿ ಮಕ್ಕಳು ಬುರುಕು ಆಯ್ತಾ ಇಲ್ಲ ಬಸ್ಸು ಕನ್ವಿನಿಯನ್ಸ್ ಇಲ್ಲ ಅಂತ ಗಾಂಧಿ ಫಾರಂ ಅಲ್ಲಿ ರೇಷನ್ ಎಲ್ಲ ಬೆಳೀತೀರು ಮೂರ್ನಾಲ್ಕು ಸ್ಯಾಡಿದು ಆ ರೇಷನ್ ತಂದು ಇಲ್ಲಿ ಹಾಸ್ಟೆಲ್ ಮಾಡಿ ಮಕ್ಕಳಿಗೆ ಊಟ ಕೊಟ್ಬಿಟ್ಟು ಅದು ಸ್ಮಾಲ್ ನಂಬರ್ ಇರ್ತದೆ ಅವಾಗ ಏನಾಗಿತ್ತು ಅಂದರೆ ಜಾಸ್ತಿ ಹನ್ನೆರಡು ಜನ ಅಂತ ಹೇಳಿದ್ರೆ ಯಾಕೆಂದ್ರೆ ಬ್ರಿಟಿಷ್ ಆಳ್ತಿದ್ದ ಕಾಲದಲ್ಲಿ ಅವತ್ತ ಅವಶ್ಯಕತೆ ಏನೋ ಇತ್ತು ಅಂದ್ರೆ ಹಾಕೊಳ್ಳೋದ್ ಬಟ್ಟೆ ಎರಡು ಹೊತ್ತು ಊಟ ಅಷ್ಟೇ ಮೂಲಭೂತ ಸೌಕರ್ಯಕ್ಕೆ ಬ್ರಿಟಿಷ್ ಆಳ್ತಿದ್ದ ಬದುಕಿದ್ ರೀತಿ ಅರ್ಥ ಆಯಿತಾ ಹಂಗಾದ್ಬಿಟ್ಟು ಮಕ್ಳನ್ನ ಕಳಿಸ್ತಿದ್ರು ಅವ್ರು ಮೋಟಿವೇಟ್ ಮಾಡ್ತಿದ್ದವರು ತಬರೆ ವಿದ್ಯಾ ಅನ್ನೋದು ಮುಂದಕ್ಕೆ ಬಾರಿ ಅಂತ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿದ್ರು ವ್ಯವಸ್ಥೆ ಇರೋಲ್ಲ ಬ್ರಿಟಿಷ್ ಕಾಲ ಸೊ ಹಂಗಾಗಿಬಿಟ್ಟು ಇವರು ಹನ್ನೆರಡು ಅಂತ ಹೇಳ್ತಾರೆ ಹನ್ನೆರಡು ದಿನ್ದ ಶುರು ಮಾಡಿ ಬೆಳೆದ್ರು ಸಂಸ್ಥೆ ಬೆಳೆಸಿ ಲಕ್ಷಾಂತರ ಜನ ಎಲ್ಲ ಥರದಲ್ಲೂ ಸಮಾಜದಲ್ಲಿ ವಿದ್ಯಾವಂತರಾಗಿ ಬರೀ ವೈಶ್ಟ್ ಹೊಡಿತಿದ್ದ ಪೊಲಿಟಿ ಕಡೆ ಆಗಿದೆ ಪೊಟಿಷನ್ ಆಗಿದೆ ಅದೆಲ್ಲ ಇಲ್ಲ ಅದ್ರಲ್ಲಿ ಸೈಂಟಿಸ್ಟ್ ಓಲ್ಡ್ ಬಾಯ್ಸು ಡಾಕ್ಟರ್ಸ್ಕೋರೆ ಸಾಕಷ್ಟು ಇಂಜಿನಿಯರ್ಸ್ ಹೊರದೇಶದಲ್ಲಿ ಸಾಕಷ್ಟು ಅವ್ರೆ ವರ್ದಿ ಏನು ಒಂದು ಹೆಣ್ಮಗಳು ಇಲ್ಲೇ ನಮ್ಮ ಗರ್ಲ್ಸ್ ಹೈಸ್ಕೂಲ್ ಹೋದ ಹೆಣ್ಮಕ್ಳು ಡಿ ಆರ್ ಡಿ ಸೈಂಟಿಸ್ಟ್ ಸಬ್ಮೇರಿ ಕೆಲಸ ಮಾಡ್ತಾರೆ ಎಂಟುನೂರ್ ಅಡಿ ಕೆಳಗೆ ಇಲ್ಲಿ ಕರೆದಲ್ಲ ಅವ್ರು ಎಂಟುನೂರ ಅಡಿ ಕೆಳಗೂ ಕೆಲಸ ಮಾಡ್ತಾರೆ ಸುತ್ತಾರ್ ಅವ್ರು ಒಂದು एग्जांपल ಇದೆ ಅನ್ಸುತ್ತೆ ಎಸ್ ಕೆ ಉಮೇಶ್ ಸರ್ ಎಲ್ಲಪ್ಪ ಅಂತ ಬ್ರೋ ಎಸ್ ಕೆ ಉಮೇಶ್ ಈಗಿನ генರೇಷನ್ ಈಗ ನಮ್ಮ ಮಾವ ಸೋದರ ನಮ್ಮ ಮಾವನ ಸೋದರಮಾವನ ಲಯವತರ ಈ ಸ್ಲೋ 96 ಅವರು ಓಲ್ಡ್ ಸ್ಟೂಡೆಂಟ್ ಇಲ್ಲಿ ಅಮೆರಿಕನ್ಸ್ ಇಟ್ಲ ಅವ ಡಾಕ್ಟರಾಗಿ ಸೊ ಈ ಉಮೇಶ್ ನಾವೆಲ್ಲ ನೆಕ್ಸ್ಟ್ ಜನರೇಷನ್ ಅದಕ್ಕಿಂತ ಹಿಂದಿನ ಜನರೇಷನ್ನು ಅವತ್ತು ಡಿಗ್ರಿ ಮಾಡಿದ್ರೆ ಸಾಕಾಗಿತ್ತು ಡಿಗ್ರಿ ಪ್ಲಸ್ ಇನ್ನು ಸ್ವಲ್ಪ ಮಾಡ್ಕೊಂಡು ದೊಡ್ಡ ದೊಡ್ಡ ಪೊಸಿಷನ್ ಸಿಗ್ತಿತ್ತು ಯಾರು ಸಾತ್ನೂರಲ್ಲಿ ಪ್ರೈಮರಿ ಸ್ಕೂಲ್ ಐಸ್ಕೂಲ್ ಚನ್ನಪಣ್ಣ ಸಾರ್ವಜನಿಕರು ಚನ್ನಪಟ್ಟಣ ಅಲ್ಲಿ ವೆಂಕಟಪ್ಪನವರು ಅಂತ ಇದ್ರು ಅವರು ಮಿನಿಸ್ಟರ್ ಆಗಿದ್ರು ಗೊತ್ತ ಚನ್ನಪಟ್ಟಣ ಈಗ ಏನು ಕೃಷ್ಣಪ್ಪ ಇದ್ರು ಎಮ್ ಎಲ್ ಎಲ್ಲ ರಘುನಾಥ ರಾಮಣ್ಣನ ತಾತ ವೆಂಕಟಪ್ಪನವರು ಅವರು ಮಾಡಿದ್ರು ಅಲ್ಲಿ ಹೋಗಿ ಹೈಸ್ಕೂಲ್ ಗೊತ್ತಿಲ್ಲ ಹೈಸ್ಕೂಲು ಆದ್ಮೇಲೆ ಆದಮೇಲೆ ಕಾಲೇಜ್ಗೆ ಮೈಸೂರು ಮಹಾರಾಜ ಕಾಲೇಜ್ ಮಲ್ವೇ ಮಹಾರಾಜ ಅಲ್ಲಿ ಒನ್ ಆಫ್ ದಿ ಫೇವ್ರೆಟ್ ಸ್ಟೂಡೆಂಟ್ಸು ಅಲ್ಲಿ ಮೆರಿಟೀರಿ ಸ್ಟೂಡೆಂಟ್ಸು ವಾರಿಯರ್ ಅನ್ನೋದು ಇವ್ರು ಗುರುಗಳು ವಾರಿಯರ್ ಏನು ಮಾಡಿದ್ರು ವಾಡಿಯ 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 ಅಂತ ಅಂದ್ಬಿಟ್ಟು ಇವರು ಗುರುಗೋಡು ಅವರು ಅವ್ರ ಸ್ಟೂಡೆಂಟ್ಸ್ ಎಲ್ಲ ಡಿಗ್ರಿ ಮುಗಿಸ್ ಹೋಯ್ತಿದಾಗ ಎಲ್ಲರಿಗೂ ಪ್ರಬಂಧ ಬರೀರಿ ಅಂತ ಕೊಟ್ಟರು ಎಲ್ಲರಿಗೂ ಪ್ರಬಂಧ ಬರೀರಿ ನೀವೇನು ಆಗ್ತೀರಿ ಮುಂದೆ ಅಂತ ಎಲ್ಲರೂ ಡಾಕ್ಟರ್ ಹಾಕ್ತೀನಿ ಇಂಜಿನಿಯರ್ ಆಯ್ತೇನೆ ಸೈಂಟಿಸ್ಟ್ ಆಯ್ತಿನ ಅದು ಇದು ನೋಡಿ ಟೀಚರ್ ಅಂತ ಕೊಟ್ಟರು ಇವರು ನಾನು ಊರಿಗೆ ಹೋಗ್ತೇನೆ ಶಾಲೆ ತರೀತೇನೆ ಶಾಲೆ ತರದು ನಾನು ಪ್ರಬಂಧ ಬರೆದಿದ್ರು ಹಂಗೆ ನಡ್ಕೊಂಡರು ಆವಾಗ ಅವರು ದಯಾನಂದ ಸಲ್ಲಿಸಿ ದೇ ಇವರು ಯಾರೋ ಕರೆಪ್ರು ಅವ್ರ ಹೆಸಲ್ಟ್ ಡಿಗ್ರಿ ಅಂತ ತೆಗೆದಾಗ ಅದನ್ನ ಅವ್ರ ಕಲೆ ಉದ್ಘಾಟನೆ ಮಾಡಿಸ್ತೀವಿ ಇವ್ರಿಗೆ ಯಾರು ಗುರುಗಳಿಗೆ ಮಾತು ಕೊಟ್ಟು ಬಂದ ಪ್ರಬಂಧ ಬಂದು ಅವ್ರ ಕಲೆ ಮಾಡಿಸ್ತ ಎಲ್ಲ ಬಂದು ಇದಕ್ಕೋಸ್ಕರ ಬ್ರಹ್ಮಚಾರ್ಯ ಸೇವೆ ಮಾಡೋಚಾರೋಟಿ